ಸತ್ಯ. ನಮಗೇನು ಇದೇ ದೇವರ ಕಾರುಣ್ಯ. ಇವತ್ತು ನಾವು ಮಾಡುವ ಉದ್ಯೋಗಕ್ಕೆ ನಮಗೆ ಹಣ ಕೊಡ್ತಾರೆ, ಸಂಬಳ ಕೊಡ್ತಾರೆ ಅಂದರೆ ಅದೊಂದು ಉಪಕಾರನೇ ಇಲ್ಲ ಅಂತಲ್ಲ. ಇಷ್ಟು ಜನರಿಗೆ ಕೆಲಸ ಕೊಟ್ಟು ಹೊಟ್ಟೆಗೆ ಹಾಕ್ತಾರೆ ಅಂತಂದರೆ ಅವರೆಲ್ಲರಿಗೂ ಕೂಡ ಒಂದು ಪರೋಪಕಾರದ ಪುಣ್ಯ ಇರಲಿ. ಆದರೆ ಅಕಸ್ಮಾತ್ ಅವರೇನಾದರೂ ಕೊಡದೇ ಇದ್ದರೆ ನೀವು ಕೋರ್ಟಿಗೆ ಹೋಗ್ಬೋದು, ಅವರ ಮೇಲೆ ಕೇಸ್ ಹಾಕ್ಬೋದು. ನೀವು ಕೆಲಸ ಮಾಡಿದ್ದಕ್ಕೆ ಪ್ರೂಫ್ ಇದೆ, ಅಟೆಂಡೆನ್ಸ್ ಹಾಕಿದ್ದೀರಿ, ಅದನ್ನು ಇಟ್ಕೊಂಡು ನೀವು ಅವರನ್ನು ಜೈಲಿಗೆ ಹಾಕ್ಬೋದು. ಆದರೆ ಇಲ್ಲಿ ಹಾಗಲ್ಲ. ಯಾಕೆಂದರೆ ನಾನೇನು ಮಾಡಿದ್ದೇನೆ ಅನ್ನೋದಕ್ಕೆ ಪ್ರೂಫೇ ಇಲ್ಲ. ಈ ಜನ್ಮದೊಳಗೆ ಮಾಡಿದ್ದಕ್ಕೆ ಇರಬಹುದು, ಆದರೆ ಜನ್ಮಾಂತರದಲ್ಲಿ ಮಾಡಿದ್ದಕ್ಕಂತೂ ನನಗೇನೂ ಗೊತ್ತಿಲ್ಲ. ಈ ಜನ್ಮದಲ್ಲಿ ನಾನು ಅನುಭವಿಸಬೇಕಾದ ಎಲ್ಲ ಸುಖಗಳಿಗೂ ಇದೇ ಜನ್ಮದಲ್ಲಿ ನಾನು ಮಾಡಿದ ಕರ್ಮಗಳು ಸಾಕಾಗೋದಿಲ್ಲ. ಜನ್ಮಾಂತರದ ಕರ್ಮಗಳು ಬೇಕು, ಅದಕ್ಕೆ ಪ್ರೂಫ್ ಇಲ್ಲ. ಹಾಗಾಗಿ ದೇವರು ಏನೂ ಕೊಡಬೇಕು ಅಂತ ನಿಯಮ ಇಲ್ಲ, ಏನೂ ಕೊಡದೆ ಸುಮ್ಮನೆ ಇದ್ಬಿಡ್ಬೋದು. ದೇವರು ಏನೂ ಫಲ ಕೊಡದೇ ಇದ್ದರೆ ನಾನು ಶ್ವಾಸೋಚ್ಛ್ವಾಸ ಮಾಡುವುದು ಕಷ್ಟ, ಅದಕ್ಕೂ ಒಂದು ಪುಣ್ಯ ಬೇಕು. ಕಣ್ ತೆಗೆದು ನೋಡುವುದಕ್ಕೊಂದು ಪುಣ್ಯ ಬೇಕು, ಕಿವಿಯಿಂದ ಕೇಳುವುದಕ್ಕೆ ಪುಣ್ಯ ಬೇಕು, ಮಾತನಾಡುವುದಕ್ಕೆ ಪುಣ್ಯ ಬೇಕು. ಯಾವುದನ್ನೂ ದೇವರು ಕೊಡೋದಿಲ್ಲ ಅಂದರೆ ನಾನೇನೂ ಮಾಡಲಿಕ್ಕಾಗೋದಿಲ್ಲ. ಆದರೆ ಎಲ್ಲವನ್ನೂ ಮಾಡ್ತಾ ಇದ್ದೇನೆ ಅಂದರೆ ಪ್ರತಿ ಕ್ಷಣ ಪುಣ್ಯದ ಉಪಯೋಗವನ್ನು ದೇವರು ಮಾಡ್ತಾ ಇದ್ದಾನೆ. ನೀವೆಲ್ಲ ಅಂದ್ಕೊಳ್ಳೋದು ಯಾವಾಗ ಒಂದು ಲಾಟ್ರಿ ಹತ್ತು ಒಂದು ಪುಣ್ಯ, ಮನೆ ಕಟ್ಟಿದ್ವಿ ಪುಣ್ಯ, ಅದು ಪುಣ್ಯ. ಆದರೆ ಅದಷ್ಟೇ ಪುಣ್ಯ ಅಲ್ಲ. ಒಂದು ಶ್ವಾಸೋಚ್ಛ್ವಾಸ ಮಾಡ್ತಾ ಇದ್ದೀರಿ ಅಂದರೆ ಒಂದು ಪುಣ್ಯ ಇದೆ ಅಂತ ಮಾಡ್ತಾ ಇದ್ದೀರಿ. ಮತ್ತೊಂದು ಶ್ವಾಸೋಚ್ಛ್ವಾಸ ಮಾಡ್ತೀರಿ ಅಂದರೆ ಮತ್ತೊಂದು ಪುಣ್ಯ. ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸೋಚ್ಛ್ವಾಸಗಳನ್ನು ಒಬ್ಬ ಮಾನವ ಮಾಡ್ತಾನೆ ಅಂದರೆ ಅಷ್ಟು ಪುಣ್ಯಗಳನ್ನು ದೇವರು ಉಪಯೋಗಿಸಿ ನಿಮ್ಮಿಂದ ಶ್ವಾಸೋಚ್ಛ್ವಾಸವನ್ನು ಮಾಡಿಸ್ತಾ ಇದ್ದಾನೆ ಅಂತ ಅರ್ಥ. ಅದೇನು ಪುಣ್ಯ? ಅದೆಷ್ಟು ಜನರಿಗೆ ಆಯುರ್ದಾನವನ್ನು ಮಾಡಿದ, ಆಹಾರವನ್ನು ಕೊಟ್ಟು ಬದುಕನ್ನು ಕಲ್ಪಿಸಿಕೊಟ್ಟ ಜನ್ಮಾಂತರದ ಪುಣ್ಯದಿಂದ ಈ ಬದುಕಿನ ವಿಸ್ತರಣೆಯಾಗ್ತಾ ಇದೆ ಕ್ಷಣ ಕ್ಷಣಕ್ಕೆ ಅನ್ನುವಂತಹ ಜ್ಞಾನ ನಮ್ಮಲ್ಲಿಲ್ಲ. ಇದು ನೋಡಿ, ಒಂದು ಕ್ಷಣ ಪ್ರವಚನಕ್ಕೆ ವ್ಯತ್ಯಯ ಆಯಿತು, ಕೆಮ್ಮು ಬಂತು, ಇದೊಂದು ಪಾಪ. ಜನ್ಮಾಂತರದ ಒಂದು ಪಾಪ ಆ ಒಂದು ಕ್ಷಣದ ತಡೆಯನ್ನು ತಂದು ಕೊಟ್ಟಿತು. ಆದರೂ ಪ್ರವಚನ ಮುಂದೆ ಸಾಗ್ತಾ ಇದೆ ಅಂದರೆ ಮತ್ತೆ ಬೇರೆ ಬೇರೆ ಪುಣ್ಯಗಳು ಬಂದು ಆಚೆ ಈಚೆ ರಕ್ತ ಸೋರುವಾಗ ಪ್ಲೇಟ್ಲೆಟ್ಸ್ಗಳು ಬಂದು ರಕ್ತವನ್ನು ತಡೆಯುವಂತೆ, ಧ್ವನಿ ಸೋರಿ ಹೋಗುವಾಗ ಮತ್ತೆ ಪ್ಲೇಟ್ಲೆಟ್ಸ್ಗಳಂತೆ ಯಾವುದೋ ಪ್ಲೇಟ್ಗಳಲ್ಲಿರುವ ಪುಣ್ಯಗಳೆಲ್ಲ ಬಂದು ಮತ್ತೆ ಪ್ರವಚನ ಮುಂದೆ ಸಾಗುವಂತೆ ಮಾಡ್ತವೆ. ಈ ರೀತಿಯ ನಾನಾ ವಿಧವಾದ ವಿಚಿತ್ರವಾಗಿರುವಂತಹ ವ್ಯವಸ್ಥೆಗಳನ್ನು ದೇವರು ಮಾಡಬೇಕಾಗ್ತದೆ, ಮಾಡ್ತಾನೆ. ನಮ್ಮಲ್ಲಿ ಏನೂ ಪ್ರೂಫ್ ಇಲ್ಲದೆ ಇದ್ದರೂ ಕೂಡ ತಾನು ಕೇವಲ ಕೇವಲ ಕಾರುಣ್ಯದಿಂದ ಪರಮಾತ್ಮ ಇದನ್ನು ಮಾಡ್ತಾನೆ ಅಂದರೆ ನಿನ್ನ ಕಾರುಣ್ಯಕ್ಕೇನೆಂಬೆ.
Karunasagara. ಅದಕ್ಕೋಸ್ಕರನೇ ಶಾಸ್ತ್ರ ಅವನನ್ನು ಆ ಶಬ್ದಗಳಿಂದ ಕರೆಯೋದು, ಬೇರೆ ಏನು ಶಬ್ದಗಳೇ ಇಲ್ಲ. Karunasagara ಅಂತ ಕರೆಯೋದು ಬಿಟ್ಟರೆ ಇನ್ನೇನು ಹೇಳೋ ಹಾಗೆ. ಯಥಾ ಧೇನು ಸಹಸ್ರೇಶು ವತ್ಸೋ ವಿಂದತಿ ಮಾತರಂ, ಕರು ತನ್ನ ತಾಯಿಯನ್ನೇ ಸೇರುವಂತೆ ಅವರವರು ಮಾಡಿದ ಕರ್ಮಗಳ ಫಲವನ್ನು ಅವರವರಿಗೆ ಪರಮಾತ್ಮ ಕೊಡ್ತಾನೆ ಹೊರತು ಬೇರೆಯವರಿಗೆ ಕೊಡೋದಿಲ್ಲ. ಇದಕ್ಕೋಸ್ಕರ ದೇವರು ತಾನು ಸರ್ವಸಮರ್ಥ, ಆದರೂ ಕೂಡ ತನ್ನ ಅತ್ಯಂತ ಪ್ರೀತಿಯ ಮಗನಿಗೆ ಈ ಜವಾಬ್ದಾರಿಯನ್ನು ಒಪ್ಪಿಸಿದ್ದಾನೆ. ಮುಖ್ಯ ಪ್ರಾಣದೇವರಿಗೆ ಎಲ್ಲರೂ ಮಾಡಿದ ಕರ್ಮಗಳಿಗೆ ತಕ್ಕಂತೆ ನೀವು ಫಲವನ್ನು ಕೊಡಬೇಕು ನನ್ನ ಆಜ್ಞೆಯಂತೆ ಅನುಗ್ರಹದಿಂದ ಅಂತ. ಆ ಭಗವಂತನ ಆಜ್ಞೆ, ಪರಮಾತ್ಮನ ಅನುಗ್ರಹದಿಂದ ಮುಖ್ಯ ಪ್ರಾಣದೇವರು ಅವರವರು ಮಾಡಿದ ಕರ್ಮಗಳಿಗೆ ಸರಿಯಾಗಿ ಅವರವರಿಗೆ ಫಲವನ್ನು ಕೊಡ್ತಾರೆ. ನೀವೆಲ್ಲ ಬೇಕಾದಷ್ಟು ಕಥೆಗಳನ್ನು, ಇನ್ಸಿಡೆಂಟ್ಗಳನ್ನು ನಮಗಿಂತಲೂ ಹೆಚ್ಚು ತಿಳಿದುಕೊಂಡಿರ್ತೀರಿ. ನ್ಯೂಸ್ ಪೇಪರ್ಗಳನ್ನು ಆಗಾಗ ಓದಿ, ಅಲ್ಲಲ್ಲಿ ನ್ಯೂಸ್ಗಳನ್ನು ಕೇಳಿ, ಓದಿ, ನೋಡಿ ಎಷ್ಟು ವಿಚಿತ್ರ ಘಟನೆಗಳೆಲ್ಲ ಜಗತ್ತಿನಲ್ಲಿ ನಡೀತಾ ಇರ್ತದೆ. ಫ್ಲೈಟ್ ಟಿಕೆಟ್ ಬುಕ್ ಮಾಡಿರ್ತಾರೆ, ಇನ್ನೇನು ಹೋಗಬೇಕು ಅನ್ನೋ ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರ್ತದೆ, ಅರ್ಜೆಂಟಾಗಿ ಮನೆಗೆ ಬರಬೇಕು ಅಂತ. ವಾಪಸ್ ಬರ್ತಾನೆ, ಆ ವಿಮಾನ ಫ್ಲೈಟು ಕೆಳಗೆ ಬಿದ್ದು ಹೋಗುತ್ತೆ, ನೂರಾರು ಜನ ಸತ್ತು ಹೋಗ್ತಾರೆ. ಇವನಿಗೆ ಬದುಕುವ ಪುಣ್ಯ ಇತ್ತು, ಹೊರಟಿದ್ದಾನೆ, ಇನ್ನೇನು ಒಂದು ಕ್ಷಣದೊಳಗೆ ಹತ್ತಿ ಒಳಗೆ ಹೋಗಬೇಕು, ವಾಪಸ್ ಬಂದ. ಆ ಜನ್ಮಾಂತರದ ಪುಣ್ಯ ಅವನನ್ನು ಕಾಪಾಡಿದೆ. ಎರಡು ಪುಣ್ಯ ಇತ್ತವನಿಗೆ. ಒಂದು ಪುಣ್ಯ ಬದುಕೋದು, ಇನ್ನೊಂದು ಅಲ್ಲಿಯವರೆಗೆ ಹೋಗಿ ಒಂದು ಕ್ಷಣದೊಳಗೆ ವಾಪಸ್ ಬಂದು ನಾನು ಬದುಕಿದನೆಲ್ಲ, ದೇವರು ಎಷ್ಟು ದೊಡ್ಡ ಅನುಗ್ರಹ ಮಾಡಿದ, ಅಕಸ್ಮಾತ್ ನಾನು ಹತ್ತಿದ್ರೆ ಸತ್ತೇ ಹೋಗ್ತಿದ್ದೆ ಅಂತ ಅನಿಸೋದಕ್ಕೆ ದೇವರು ಅಲ್ಲಿವರೆಗೆ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡ್ಬಂದ. ಮನೆಯಲ್ಲೇ ಕೂತಿದ್ರೆ ಇವನಿಗೇನು ಅನಿಸಿದ್ದಿಲ್ಲ, ಟಿಕೆಟ್ ಬುಕ್ಕೇ ಮಾಡದೇ ಇದ್ದರೂ ಏನು ಅನಿಸ್ತಿರ್ಲಿಲ್ಲ. ಟಿಕೆಟ್ ಬುಕ್ ಮಾಡಿಸಿ ಅಲ್ಲಿವರೆಗೆ ಕರ್ಕೊಂಡು ಹೋಗಿ ಯಾರೊಳಗೋ ಧಿಯೋ ಯೋನಃ ಪ್ರಚೋದಯಾತ್ ಪ್ರೇರಣೆ ಮಾಡಿ ಫೋನ್ ಮಾಡಿಸಿ ವಾಪಸ್ ಕರೆಸಿ, ಆಸ್ತಿಕನಾಗಿದ್ದರೆ ಅವನಿಗೆ ಅನಿಸ್ತದೆ ದೇವರು ಎಷ್ಟು ದೊಡ್ಡ ಅನುಗ್ರಹ ಮಾಡಿದ ನನಗೆ ಅಂತ. ಆ ಅನುಗ್ರಹದ ಚಿಂತನ ಮಾಡುವ ಒಂದು ಪುಣ್ಯವೂ ಇದೆ, ಅದಕ್ಕಾಗಿ ಅಲ್ಲಿವರೆಗೆ ಕರೆದುಕೊಂಡು ಹೋಗಿ ಬದುಕುವ ಪುಣ್ಯವೂ ಇತ್ತು ಅನ್ನುವುದಕ್ಕೆ ಬದುಕಿಸ್ತಾನೆ ಪರಮಾತ್ಮ. ಇದು ವಿಚಿತ್ರವಾದ ಭಗವಂತನ ಅನುಗ್ರಹ. ದೊಡ್ಡದಾದಂತಹ ಹತ್ತಾರು ಮಜಲುಗಳ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗತ್ತೆ, ಸಾವಿರಾರು ಜನ ಸಾಯ್ತಾರೆ. ಒಂದು ಪುಟ್ಟ ಮಗು, ನವಜಾತ ಶಿಶು ಹಾಗೇ ಬದುಕ್ತದೆ. ತಾಯಿ ಸತ್ತಿರ್ತಾಳೆ, ತಂದೆ ಸತ್ತಿರ್ತಾನೆ. ಇದೆಲ್ಲ ಘಟನೆಗಳನ್ನು ನೋಡಿದ್ದೀರಿ ನೀವು ಬೇಕಾದಷ್ಟು.
ಗುಜರಾತಿನ ಭೂಕಂಪ ಆದಾಗ ಕೆಲವು ವರ್ಷಗಳ ಹಿಂದೆ ನಾವು ಅಲ್ಲಿ ಆ ಸಂದರ್ಭದಲ್ಲಿ ಮುಂಬೈ ದ್ವಾರಾನೇ ಹೋಗುವ ಪ್ರಸಂಗ ಬಂತು. ಇಲ್ಲಿ ಬಂದು ಇಲ್ಲಿಂದ ಗುಜರಾತಿಗೆ ವೀಕ್ಷಣೆಗೆ ಹೋದಾಗ ಅಲ್ಲಿ ಹೇಳ್ತಾ ಇರುವ ಜನರ ವಿವಿಧ ವಿಚಿತ್ರವಾದ ಕಥೆಗಳನ್ನು ಕೇಳಿದರೆ ಆಶ್ಚರ್ಯವಾಗ್ತಾ ಇತ್ತು. ಎಲ್ಲರೂ ಸತ್ತಿದ್ದಾರೆ ಮನೆಯೊಳಗೆ, ಒಂದು ಸಣ್ಣ ಮಗು ಬದುಕಿದೆ. ಎರಡು ಮೂರು ದಿನಗಳ ನಂತರ ಮೇಲಿರುವ ಎಲ್ಲ ಕಲ್ಲುಗಳು ಮಣ್ಣುಗಳನ್ನೆಲ್ಲ ತೆಗೆದು ಸ್ವಚ್ಛ ಮಾಡಬೇಕು ಅಂತ ನೋಡಿದರೆ ಒಳಗೆ ಮಗು ಬದುಕಿದೆ. ಆಶ್ಚರ್ಯ, ಎರಡು ಕಲ್ಲುಗಳ ಮೇಲೆ ಒಂದು ಕಲ್ಲು ಬಿದ್ದಿದೆ, ಆ ಮಧ್ಯದ ಸ್ಥಳದಲ್ಲಿ ಅದು ಸೇಫಾಗಿ ಬದುಕಿದೆ. ಮೂರು ದಿನಗಳವರೆಗೆ ಅದಕ್ಕೆ ಆಹಾರ ಇಲ್ಲದೇ ಇದ್ದರೂ ಬದುಕಿದೆ. ದೇವರು ಬದುಕಿಸ್ಬೇಕು ಅಂತಿದ್ರೆ ಹೇಗೆ ಬದುಕಿಸ್ತಾನೆ, ಹೇಗೆ ಆಹಾರವನ್ನು ಕೊಡ್ತಾನೆ? ಅದ್ಯಾವ ದೇವತೆಗಳು ಬಂದು ಮಾಂಧಾತ ಅಂತ ಇಂದ್ರದೇವರು ಆ ಮಾಂಧಾತೃವಿನ ಬಾಯಿಯಲ್ಲಿ ಬೆರಳಿಟ್ಟು ಹಾಲು ಕುಡಿಸಿದಂತೆ ಒಳಗೆ ಅದು ಯಾವುದೋ ದೇವತೆಗಳು ಬಂದು ಕುಡಿಸಿದರೋ, ದೇವರೇ ಬಂದನೋ, ಅದು ದೇವರಿಗೆ ಗೊತ್ತು, ದೇವಗುಹ್ಯ. ಆದರೆ ಮಗು ಬದುಕಿದ್ದು ಸತ್ಯ. ಯಥಾಧೇನು ಸಹಸ್ರೇಶು ವತ್ಸೋ ವಿಂದತಿ ಮಾತರಂ ಏವಂ ಪೂರ್ವಕೃತಂ ಕರ್ಮ ಕರ್ತಾರಮನುಗಚ್ಚತಿ. ಅವನು ಪುಣ್ಯ ಮಾಡಿದ್ದ ಅಂದರೆ ಅವನಿಗೆ ಹೋಗೇ ಹೋಗತ್ತೆ, ಏನೇನೂ ಅಲ್ಲಿ ವ್ಯತ್ಯಾಸ ಆಗುವುದಿಲ್ಲ. ನೋಡಿ, ನೂರಾರು ಜನ ಇದ್ದಾರೆ, ಅವರದೆಲ್ಲ ಪಾಪಕರ್ಮ ಇತ್ತು, ಆಯುಷ್ಯ ಮುಗಿದಿತ್ತು, ಎಲ್ಲರೂ ಒಂದೇ ಕ್ಷಣದೊಳಗೆ ಸಾಯ್ತಾರೆ. ಆದರೆ ಇವನೊಬ್ಬನಿಗೆ ಪುಣ್ಯ ಇದೆ, ಬದುಕುವ ಕರ್ಮ ಇದೆ, ಪುಣ್ಯಕರ್ಮ ಇದೆ, ಅವನು ಬದುಕಬೇಕಾಗಿದೆ. ಅದಕ್ಕೋಸ್ಕರ ವತ್ಸೋವಿಂದ ಆ ಪುಣ್ಯಕರ್ಮ ಇವನೊಬ್ಬನ ಹತ್ರ ಬಂತು, ಇನ್ನೆಲ್ಲಿಯೂ ಹೋಗಲಿಲ್ಲ, ಇವನೊಬ್ಬನನ್ನು ಬದುಕಿಸ್ತು. ಇದೇ ಮುಂಬೈ, ಬೃಹನ್ ಮುಂಬೈಯಲ್ಲಿ ಪ್ರಾಯ ಬದಲಾಪುರದಲ್ಲಿ ನಡೆದ ಘಟನೆಯನ್ನು ಆಚಾರ್ಯರು ಒಂದು ಬಾರಿ ಹೇಳಿದರು. ಕೆಲವು ವರ್ಷಗಳ ಹಿಂದೆ, ಬಹಳ ವರ್ಷ ಅಲ್ಲ, ಕೆಲವೇ ವರ್ಷಗಳ ಹಿಂದೆ ಮಹಾಪೂರ ಬಂದಾಗ, ಉಲ್ಲಾಸ ನದಿಯ ಮಹಾಪೂರ ಬಂದಾಗ ಒಬ್ಬ ಗರ್ಭಿಣಿ ಸ್ತ್ರೀ ಪ್ರಸವ ಆಗಬೇಕು, ಹತ್ತಿರ ಬಂದಿದೆ, ಕೆಳಗೆಲ್ಲ ನೀರು, ಮಹಾಪೂರ ಮಹಾಪ್ರವಾಹ ಹರಿತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಹೇಗೆ ಹೋಗಬೇಕು ಗೊತ್ತಿಲ್ಲ. ಆದರೆ ಇವರ ಮನೆಯ ಎದುರಿಗೆ ಒಂದು ಹಾಸ್ಪಿಟಲ್ಲು, ನಡುವು ದೊಡ್ಡ ನದಿ ಹರಿತಾ ಇದೆ. ಈ ಹ ತನ್ನ ಮನೆಯ ಕಿಟಕಿಯಿಂದ ಜೋರಾಗಿ ಒಂದು ಹಗ್ಗವನ್ನು, ಹಗ್ಗಕ್ಕೇನೋ ಕಲ್ಲೋದನ್ನು ಕಟ್ಟಿ ಆಚೆಗೆ ಎಸೆದರೆ ಅಲ್ಲಿ ಹಾಸ್ಪಿಟಲ್ ಇರುವಂತಹ ಅಲ್ಲಿ ನರ್ಸ್ಗಳೋ ಅಲ್ಲಿರುವ ಅಧಿಕಾರಿಗಳೋ ಆ ಹಗ್ಗ ಹಿಡಿದು ಹಗ್ಗ ಕಟ್ಟಿದ್ದಾರೆ. ತನ್ನ ಮನೆಯಿಂದ ಆ ಮ ಹಾಸ್ಪಿಟಲ್ಲಿಗೆ ಹಗ್ಗಕ್ಕೆ ಜೋತು ಬಿದ್ದು ಒಬ್ಬ ತುಂಬು ಗರ್ಭಿಣಿ, ಇನ್ನೇನು ಪ್ರಸವ ಆಗಬೇಕು, ಅವಳು ಅಲ್ಲಿ ಹೋಗ್ತಾಳೆ, ಅವಳನ್ನು ಕೈ ಹಿಡಿದು ಕರ್ಕೊಂಡು ಅಲ್ಲಿ ಡೆಲಿವರಿ ಮಾಡಿಸಿದ್ದಾರೆ. ಮಗು ಸುಖವಾಗಿದೆ. ಯಥಾಧೇನು ಸಹಸ್ರೇಶು ವತ್ಸೋ ವಿಂದತಿ ಮಾತರಂ. ಹೀಗಾಗಬಹುದಾ? ಆದದ್ದಿದೆ.
ಏವಂ ಪೂರ್ವಕೃತಂ ಕರ್ಮ ಕರ್ತಾರಮನುಗಚ್ಚತಿ. ಹಾಗಾದರೆ ಅವರವರು ಮಾಡಿದಂತಹ ಕರ್ಮ ಅವರಿಗೇ ಫಲವನ್ನು ಕೊಡ್ತದೆ, ಕೊಟ್ಟೇ ಕೊಡುತ್ತೆ, ವ್ಯತ್ಯಾಸ ಆಗೋದಿಲ್ಲ. ಹಾಗೆ ವ್ಯವಸ್ಥೆಯನ್ನು ಮಾಡುವಂತಹ ಸರ್ವಜ್ಞ ಶಿಖಾಮಣಿಯಾಗಿದ್ದಾನೆ ಪರಮಾತ್ಮ ಅನ್ನುವ ಭರವಸೆಯನ್ನು ಮಹಾಭಾರತ ಶಾಸ್ತ್ರ ನಮಗೆ ನೀಡುತ್ತಾ ಇದೆ. ಮುಖ್ಯಪ್ರಾಣದೇವರು ಹಾಗೆ ಮಾಡ್ತಾರೆ ಅಂತ ಅದನ್ನೇ ತೋರಿಸುವುದಕ್ಕಾಗಿ ವಾಯುಸ್ತುತಿಯಲ್ಲಿ ಕ್ಷಿಪ್ತಃ ಪಶ್ಚಾತ್ ಸಲೀಲಂ ಶತಮತುಲಮತೆ ಯೋಜನಾನಾಂ ಸೌಚ್ಚಸ್ತಾವದ್ವಿಸ್ತಾರಮಾಂಶ್ಚಾಪ್ಯುಪಲ ಲವ ಇವ ವ್ಯಗ್ರಬುದ್ಧ್ಯಾತ್ವಯಾತಃ ಸ್ವಸ್ವಸ್ಥಾನಸ್ಥಿತಾತಿ ಸ್ಥಿರ ಶಕಲ ಶಿಲಾಜಾಲ ಸಂಶ್ಲೇಷನಷ್ಟಚ್ಛೇದಾಂಕ ಪ್ರಾಗಿವಾಭೂತ್ ಕಪಿವರವಪುಷಸ್ತೆ ನಮಃ ಕೌಶಲಾಯ ಅಂತಾರೆ ತ್ರಿವಿಕ್ರಮ ಪಂಡಿತಾಚಾರ್ಯ. ಆ ಗಂಧಮಾದನ ಪರ್ವತವನ್ನು ಚೆಂಡು ಚೆಂಡು ಆಡಿಸಿದ ಹಾಗೆ ಆಟ ಆಡಿಸಿ ಬೀಸಿ ಎಸೆದರೆ ನಿಂತಲ್ಲಿಂದ ಲಂಕೆಯಿಂದ, ಎಲ್ಲಿಯ ಉತ್ತರ ಪ್ರದೇಶ, ದಕ್ಷಿಣದ ತುದಿ, ಅದು ಉತ್ತರದ ತುದಿ, ದಕ್ಷಿಣ ದೇಶದಿಂದ ಉತ್ತರ ದೇಶಕ್ಕೆ ಎಸೆದರೆ ಗಂಧಮಾದನ ಪರ್ವತ ಹೇಗೋ ಹೋಗಿ ಉಲ್ಟಾ ಪಲ್ಟಾ ಬಿದ್ದು ಎಲ್ಲೆಲ್ಲಿಯೋ ಚಿಲ್ಲಾಪಿಲ್ಲಿಯಾಗಿ ಮುರಿದು ಚಿನ್ನವಾಗಿ ಭಿನ್ನವಾಗಿ ವಿಶೀರ್ಣವಾಗಿ ಜೀರ್ಣವಾಗಿ ಹೋದದ್ದಲ್ಲ, ಹೇಗಿತ್ತೋ ಹಾಗೇ ಪರ್ವತ ಹೋಗಿದೆ. ಯಾವ ಕಲ್ಲು, ಯಾವ ಮಣ್ಣು, ಯಾವ ಗಿಡ, ಯಾವ ಹುಲ್ಲು, ಯಾವ ಪರಮಾಣುವಿನ ಒಂದು ಜಣುಕದೊಳಗಿನ ಒಂದು ಪರಮಾಣು ಬೇರೆಯಾಗಿ ಬಂದಿದ್ದರೆ ಅದು ತನ್ನ ಜೊತೆಗೆ ತಾನೇ ಅಲ್ಲಿಯೇ ಕೂಡೋ ಹಾಗೆ ಹನುಮಂತ ದೇವರು ಎಸೆದರು ಅಂದರೆ ಏನು ಕೌಶಲ ಅದು, ಊಹಾತೀತವಾದ ಕೌಶಲ. ಈ ಕೌಶಲವನ್ನು ವರ್ಣನೆ ಮಾಡಿ ಒಂದು ಅದ್ಭುತ ವ್ಯಕ್ತಿತ್ವ ನಮ್ಮ ಭಾರತ ದೇಶದಲ್ಲಿದೆ ಅಂತ ಸ್ಮರಣೆ ಮಾಡಿ ಅವರಿಗೇನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಹೇಳಿದ್ದಲ್ಲ ಇದು ತ್ರಿವಿಕ್ರಮ ಪಂಡಿತಾಚಾರ್ಯರು, ಎಲ್ಲರಿಗೆ ವಿಶ್ವಾಸ ಮೂಡಿಸುವುದಕ್ಕೆ ಹೇಳಿದ್ದು. ಈ ರೀತಿ ವಾಯುದೇವರು ಕರ್ಮದ ಪರ್ವತವೇ ಇರಬಹುದು, ದೊಡ್ಡದಾದ ಕರ್ಮದ ಬೆಟ್ಟ, ಅವರವರು ಆ ಕರ್ಮದ ಬೆಟ್ಟಕ್ಕೆ ತಕ್ಕಂತೆ ಸುಖ ದುಃಖಗಳನ್ನು ಹೀಗೆ ಅವರವರ ಅನುಭವಿಸಬೇಕು ಅಂತ ಸಂಕಲ್ಪ ಮಾಡಿ ಎಸೆದರೆ ಆ ಆ ಪರ್ವತದ ಗಿಡಗಳು ಅಲ್ಲಲ್ಲಿಯೇ ಸರಿಯಾಗಿ ಹೇಗೆ ಕುಳಿತವೋ, ಆ ಆ ಕಲ್ಲುಗಳು ಮಣ್ಣುಗಳು ಅಲ್ಲಲ್ಲೇ ಹೇಗೆ ಕುಳಿತವೋ, ಆ ಆ ಜೀವರು ಮಾಡಿದ ಕರ್ಮದ ಫಲ ಸುಖ ದುಃಖ ಅವರವರಿಗೇ ಹೋಗತ್ತೆ ಎನ್ನುವ ರೀತಿಯಲ್ಲಿ ವಾಯುದೇವರು ವ್ಯವಸ್ಥೆ ಮಾಡುವುದಕ್ಕೆ ಸಮರ್ಥರಾಗಿರುವಾಗ ನಮಗೆ ಅಧೈರ್ಯ ಬೇಡ, ಅವಿಶ್ವಾಸ ಬೇಡ ಅನ್ನುವುದನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರು ಈ ಉದಾಹರಣೆಯನ್ನು ಹೇಳುವ ಮೂಲಕ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ಯಥಾಧೇನು ಸಹಸ್ರೇಶು ವತ್ಸೋ ವಿಂದತಿ ಮಾತರಂ.
ಬೇಕಾದಷ್ಟು ಉದಾಹರಣೆಗಳಿವೆ. ಆದರೆ ವೇದವ್ಯಾಸದೇವರು ಆ ವತ್ಸೋ ವಿಂದತಿ ಮಾತರಂ ಅಂತ ವತ್ಸ ಎಂಬಂತಹ ಶಬ್ದವನ್ನು ಪ್ರಯೋಗ ಮಾಡುವುದರ ಉದ್ದೇಶ ಏನು ಅಂದರೆ, ನಮ್ಮ ನಿಮ್ಮೆಲ್ಲರ ಕರ್ಮಗಳಿಗೆ ಫಲವನ್ನು ಪರಮಾತ್ಮನ ಆಜ್ಞೆಯಂತೆ ಕೊಡುವವರು ಯಾರು? ವಾಯುದೇವರು. ಅವರ ಜ್ಞಾನ ಎಂಥದ್ದು, ಅವರು ಸರ್ವಜ್ಞರು, ಅವರ ಸ್ಮರಣ ಶಕ್ತಿ ಅತ್ಯದ್ಭುತ, ಎಂದಿಗೂ ವಿಸ್ಮರಣೆ ಇಲ್ಲ ಅನ್ನುವುದಕ್ಕಾಗಿ ಆ ವಾಯುದೇವರು ಈ ಕರ್ಮಗಳ ಫಲವನ್ನು ಸರಿಯಾಗಿ ಕೊಡ್ತಾರೆ ಅಂತ ತಿಳಿಸುವುದಕ್ಕೆ ವತ್ಸೋ ವಿಂದತಿ ಮಾತರಂ ಅಂತಾರೆ. ವಾಯುದೇವ ವಾಯುರು ಗೋವತ್ಸ ರೂಪೇಣ ಅಂತ ಶ್ರೀಮದಾಚಾರ್ಯರು ತಿಳಿಸುವಂತೆ ವಾಯುದೇವರು ಕರುವಿನ ರೂಪದಲ್ಲಿ ನಮ್ಮೆಲ್ಲರ ಕಣ್ಣಿನಲ್ಲಿದ್ದಾರೆ. ಹೀಗಾಗಿ ಆ ವಾಯುದೇವರು ವತ್ಸ ರೂಪದಿಂದ ಇದ್ದಾರೆ. ಆದ್ದರಿಂದ ವತ್ಸರೂಪಿಯಾದ ವಾಯುದೇವರು ನಮಗೆಲ್ಲ ಕರ್ಮಗಳ ಫಲವನ್ನು ಕೊಡ್ತಾರೆ ಎನ್ನುವ ಸೂಚನೆ ನಮಗೆ ಸಿಗುವಂತೆ ಆ ವತ್ಸದ ಉದಾಹರಣೆಯನ್ನೇ ಕೊಟ್ಟು ವೇದವ್ಯಾಸದೇವರು ಹೇಳುವ ಮೂಲಕ ಆ ಗೋವತ್ಸ ರೂಪರಾದ ವಾಯುದೇವರು ನಮ್ಮೆಲ್ಲರ ಅಂತರ್ಯಾಮಿಯಾಗೇನಿದ್ದಾರಲ್ಲ, ಆ ವತ್ಸರೇ ನಮ್ಮ ಕರ್ಮಗಳ ಫಲವನ್ನು ಹೊತ್ತು ನಮ್ಮ ತನಕ ಬಂದು, ಕರ್ಮ ಬರುತ್ತೇನು? ತಥಾ ಪೂರ್ವಕೃತಂ ಕರ್ಮ ಕರ್ತಾರಂ ಅನುಗಚ್ಚತಿ. ಆ ಕರ್ಮ ನಮ್ಮ ಹತ್ರ ಬರೋದಕ್ಕೆ ಅದಕ್ಕೇನು ತಿಳುವಳಿಕೆ ಇದೆಯಾ? ಅದು ಜಡ, ಬುದ್ಧಿ ಇಲ್ಲ. ಹಾಗಾದರೆ ಆ ಕರ್ಮದ ಫಲವನ್ನು ಕೊಡುವುದಕ್ಕೆ ನಮ್ಮ ತನಕ ಬಂದು ಕೊಡಬೇಕಾದವರು ಯಾರು? ವಾಯುದೇವರೇ. ಅವರು ಯಾರು? ವತ್ಸ. ದೃಷ್ಟಾಂತ ದಾರ್ಷ್ಟಾಂತಿಕ ವತ್ಸವೇ. ವತ್ಸ ಹೇಗೆ ಕರು ಆಕಳನ್ನು ಹೊಂದಬೇಕೋ ಹಾಗೆ ವತ್ಸರು, ಆ ಶ್ರೀವತ್ಸಾಂಕನ ಪುತ್ರರು, ಗೋವತ್ಸ ರೂಪದೊಳಗಿರುವ ವಾಯುದೇವರು, ಅವರೇ ನಮ್ಮೆಲ್ಲರ ಕರ್ಮಗಳ ಫಲವನ್ನು ಸರಿಯಾಗಿ ಅಡ್ರೆಸ್ಸಿಗೆ ಮುಟ್ಟಿಸ್ತಾರೆ. ಎಂದಿಗೂ ನಮಗೆ ಅಧೈರ್ಯ ಬೇಡ, ಭರವಸೆ ಇರಲಿ ಅನ್ನುವಂತಹ ಸಂದೇಶವನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬಹುದು ಶ್ರೀಮನ್ ಮಹಾಭಾರತದಿಂದ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.